Hi hello ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರ ತಿಳ್ಕೊಂಡು ನೋಡ್ಕೊ ತಿಳ್ಕೊಂಡ್ರಿ. ನಾನು ಕೂಡ ಆರಾಮಾಗಿದ್ದನು ನೋಡ್ರಿ. ಇವತ್ತು ಮಧ್ಯಾಹ್ನದಾಗ ಲಾಗನ್ನು ಸ್ಟಾರ್ಟ್ ಮಾಡೀನಿ. ಲಾಗ್ ಸ್ಟಾರ್ಟ್ ಮಾಡಕ್ಕೆ ಒಂದು ಕಾರಣ ಐತ್ರಿ. ನಮ್ಮ ಸುನೀತಾ ಏನೈತಿರ್ಲ ಒಂದು ನೋಡ್ರಿ, ನಾವು ಒಂದು ಸ್ವಲ್ಪ ದ್ರಾಕ್ಷಿಯಾಗ ಕಸ ಆತ ಮೇವು ಮಾಡಕ್ಕೆ ಬಂದಿದ್ದೀವಿ ರೀ. ಮೇವು ಮಾಡ್ಕೋತಿದ್ದೀವಿ. ಒಂದು ಸ್ವಲ್ಪ ಆಕಿನೂ ಒಂದು ಸ್ವಲ್ಪ ಮಾರಿ ನೋಡ್ರಿ, ಸಣ್ಣ ಮಾಡ್ಯಾಳು. ಮತ್ತು ಹಿಂಗೆ ನಗಲಾತಾಳ ನೋಡ್ರಿ ಹೇಳತ್ತಂಟ್ಲಿ. ಯಾಕಂದ್ರೆ ಅವನ್ಯಾಗ ಏನೋ ಅಂದ್ರತ್ರಿ ಅನಾಡ್ಲೆ ಮಾರಿ ಸಣ್ಣ ಮಾಡ್ಕೊಂಡು ಕೂತಿಳ್ರಿ. ಮನ್ಯಾಗ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಒದರಾಡಕತ್ತನ್ಲೆ ಈ ಕಡೆ ದ್ರಾಕ್ಷಿಯಾಗ ಮೇವು ಮಾಡಕ್ಕೆ ಬಂದೇಳ್ರಿ. ಮೇವು ಮಾಡಿ ಕೂತಿಳಿಲ್ಲಿ, ಅದಕ್ಕೆ ನಾ ಬಂದೀನಿ ರೀ. ಹೇಳಾಕ ನೋಡ್ರಿ ನಕ್ಕೋತ ನಿಂತಾಳ್ರಿ ಮತ್ತೀಗ. ಮತ್ತು ಹಿರಿಯಾರು ಬೈಲ ಏನ್ರ ಅಂದ್ರೆ ಏನಾಗೋದೈತಿ ನಿನಗೆ? ಹ್ಞೂ
ಕಾರಣ ಇಲ್ದ ಬೇಯ್ತಾರ್ಲೆ, ಕಾರಣ ತಗೊಂಡ್ ಬೇಯ್ದು.
ಈ ಕಾರಣ ಇದ್ರೆ
ನನಗೆ ಅನ್ಸ್ಕೊಳದ್ ನಿಗೋದಿಲ್ಲ. ನಾ ಯಾವಾಗೂ ಅನ್ಸ್ಕೊಂಡಿಲ್ಲ, ನಾ ಯಾರ ಕಡೆನೂ ಅನ್ಸ್ಕೊಳಂಗಿಲ್ಲ. ಒಂದ್ ಸ್ವಲ್ಪ ಏನೋ ಅನ್ರಿ ಅವ್ರಿಗೆ ಒಂದ್ ಮಾತ, ಅದಕ್ಕ ಅವರು ಅದಕ್ಕ
ಮತ್ತು ಮತ್ತು ನೀನು ಏನ್ರ ಅಂದಿರ್ತೀಯ, ಮತ್ತು ಇವರು ಏನ್ರ ಅಂದಿರ್ತಾರೆ. ಅಂದಿದ್ದಕ್ಕನ ಶಟ್ಕೊಂಡು ಕುಂಡ್ರುದು ಏನಾರೇ ಮಾಡೋದು, ಶಟ್ಕೊಂಡು ಕೂತ್ರ ಚಲೋ ಅನ್ನೋದ. ಹ್ಞೂ
ನಾ ಅಂದ್ರತಿ ಅವರು ಹಂಗ ಹಂಗ ಮಾತಾಡ್ದತ್ತೇನ್ರಿ ಅದಕ್ಕ.
ಮಾತಾಡ್ರಿ ಏನಾಯ್ತ? ಯಾರು ನಿಮ್ಮ ಮಮ್ಮಿ ಅಂದಾರಲ್ಲ, ಮತ್ತೇನು ಬೇರೆದವ್ರು ಅಂದಾರ?
ನಿಮ್ಮ ಅಕ್ಕಗೆ ಹಂಗ ಅನ್ನೋದನ್ರಿ.
ಹ್ಞೂ ಏನಾಗತ್ತೆ ಅಂದ್ರೆ ಮಕ್ಕಳಿಗೆ ಅನ್ನೋದೇನಂತ ಕೇಳ್ತಾರೆ. ಮಕ್ಕಳಿಗೆ ಅನ್ಲಾರ್ದೇನು ಬೇರೆದವ್ರು ಏನ್ರಿ ಅಂತಾರೆ? ಮಕ್ಕಳ ಮೇಲೆ ಹಕ್ಕಿರ್ತೈತಿ ಅಂದಿರ್ತಾರೆ ಏನೋ ಒಂದು. ನೋಡ್ರಿ ಆ ಕಡೆ ಹೊಂಟಾರ ನೋಡ್ರಿ. ಎಲ್ಲ ಆತಾಡ್ರಿ ಕೇಳಾಕತ್ತನ್ಲಿ, ಇದನ್ನೆಲ್ಲ ಯಾಕೆ ಕೇಳಾಕತ್ತೀರಿ ನನಗೆಲ್ಲ ಆತಾಡ್ರಿ.
ಬಂದ್ ಮಾಡ್ರಿ,
ಬಾ ಏನಾಗೋದಿಲ್ಲ ಬಾ, ಅದಕ್ಕೇನಾಗೋದೈತಿ?
ಬಂದ್ ಮಾಡ್ರಿ ಇಡು.
ಯಾರು ಏನಂದ್ರೆ ಏನಾಗೋದು? ಹ್ಞೂ
ಸುಮ್ ಸುಮ್ಮ ಯಾರ ಕಡೆ ಅನ್ಸ್ ಅನ್ಸ್ಕೊಳಂಗಿಲ್ರಿ. ನಾ ಯಾರಿಗೇ ಅನ್ನಂಗಿಲ್ಲ, ನಾ ಅನ್ಸ್ಕೊಳಲ್ಲ.
ಇರ್ಲಿ, ಏನಾಗೋದಿಲ್ಲ. ನೋಡ್ರಿ ಫ್ರೆಂಡ್ಸ್, ನಾವು ದ್ರಾಕ್ಷಿ ನೋಡ್ರಿ, ಇನ್ನೂ ನೋಡ್ರಿ ದ್ರಾಕ್ಷಿ
ಬಂದ್ ಮಾಡ್ತಿಲ್ಲ.
ನೋಡ್ರಿ. ನೋಡ್ರಿ ಹೊಂಟಾಳ ನೋಡ್ರಿ ಓಡಿ ಮನೆಗೆ. ನೋಡ್ರಿ ಮನೆ ಕಡೆ ಹೊಂಟಾಳ್ರಿ ಈಗ. ಇಲ್ಲೇ ಮನೆ ಕೂತಿಳ್ರಿ ದ್ರಾಕ್ಷಿಯಾಗ ಬಂದ ಕೂತೇಳು, ಅಳ್ಕೋತ ಕೂತೇಳು. ಮತ್ತು ನಾ ಬರಂಟ್ಲೆ ಮತ್ತೆ ನಾ ಕಲ್ಲಾಕತ್ತಾಳ.
ಯಾಕತ್ ಕೇಳಂದ್ಲೆ ಅದನ್ನು ಹೇಳಿದರು. ಎಲ್ಲ ನಡೆಯುವಲ್ರಿ ನಾರ್ಮಲ್ ಇವು ಮನ್ಯಾಗ ಎಲ್ಲ ಥರ ನಡೆಯುವ ಜಗಳ ನಡೀದ ಎಲ್ಲ ನಡೆಯುವ. ಮನಸ್ಸಿಗೆ ನೋವು ಕೂಡ ಆಗೈತತ್ತ, ಮನಸ್ಸಿಗೆ ಬೇಸರ ಆಗೈತಿ ಅಂತಂದು ಮಕ್ಕೊಂದಿಳು. ಈಗ ನಾನು ಈಗ ಜಸ್ಟ್ ಎ ಬಿ ಸಿ ಏನು ಮಾಡಿನಿ, ಒಂದು ಸ್ವಲ್ಪ ಏನಾರ ಮಾಡು ಅಂತಂದು ಹೇಳತ್ತನ್ಲೆ ಅದನ್ನು ಚಿರುಮುರಿ ಇದ್ದು ರೀ ಮನ್ಯಾಗ, ಅವ ಚಿರುಮುರಿಂದ ಮಾಡಾಕತ್ತಾಳ. ನಮ್ಮ ಪೃಥ್ವಿರಾಜ್ ನೋಡ್ರಿ ಇಲ್ಲಿ ಕೂತಾನ, ಏನು ಕೆಲಸ ಮಾಡತ್ತಾನ ನೋಡ್ರಿ. ನೋಡ್ರಿ ನಮ್ಮ ಅಮೃತ ಕೂಡ ನೋಡ್ರಿ ಇಲ್ಲಿ ಇವತ್ತು ಅವಳಿಗೆ ಕೂಡ ಆರಾಮ್ ಇದ್ದಿದ್ದಿಲ್ಲ ರೀ, ಮನ್ಯಾಗ ಇದ್ದಳು, ಇಲ್ಲೇ ಕೂತಾಳ ಈಕಿನೂ ಕೂಡ.
I.
ಏನು ಮಾಡಾಕತ್ತಾಳ ಅಂತಂದ್ರೆ ಇಲ್ಲಿ ಮಾಡಾಕತ್ತಾಳ ನೋಡ್ರಿ. ಏನು ಮಾಡದೆ?
ಚುನ್ಮುರಿ ಸುಸ್ಲಾ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಎಣ್ಣೆ ತಗೊಳತೀನಿ ನೋಡ್ರಿ. ಒಂದ್ ಕಡಾಂಗ್ ಇಟ್ಟನು. ಇವಾಗ ಸುಸ್ಲಾ ಮಾಡಾಕ ಎಷ್ಟ್ ಎಣ್ಣೆ ಹತ್ತಲ್ಲ ಅಷ್ಟ್ ಎಣ್ಣೆ ತಗೊಳತೀನ್ರಿ. ಇವಾಗ ನೋಡ್ರಿ ಉಳ್ಳಾಗಡ್ಡಿ, ಆಮೇಲೆ ಶೇಂಗಾ, ಕೊತ್ತಂಬರಿ ಮತ್ತ ಮೆಣಸಿನಕಾಯಿ. ಇಲ್ಲಿ ಅರ್ಶಿನ ಪುಡಿ ತೊಗೊಂಡ್ರಿ, ಒಂದ್ ಸ್ವಲ್ಪ ಜೀರಿಗೆ, ಸಾಸ್ಮಿ. ಇವಾಗ ಚುನ್ಮುರಿ ಸುಸ್ಲಾ ಮಾಡ್ಲಕ್ಕ ಏನ್ರಿ ಸಿಂಪಲ್ ಮಾಡೋದೈತ್ರಿ. ಮನ್ಯಾಗ ನಾವು ಏನ್ ಇದ್ದಿದ್ರ ತಗೊಂಡ್ ಮಾಡ್ಬೋದು. ಇವಾಗ ನಾನು ಸಾಸ್ಮಿ ಜೀರಿಗೆ ಹಾಕಿ ನೋಡ್ರಿ. ಆಮೇಲೆ ಇವಾಗ ಕರ್ಬೇವಿನ ತಪ್ಲ ತಗೊಂಡಿ ನೋಡ್ರಿ. ನೋಡ್ರಿ ಒಂದ್ ಸ್ವಲ್ಪ ಉಳ್ಳಾಗಡ್ಡಿ ನಾನ ಜಾಸ್ತಿನ ತಗೊಂಡಿನಿ ನೋಡ್ರಿ.
ನಮ್ಮ ಪರ್ ಇದು ನೋಡಿ, ನಮ್ಮ ಆಶೀಶ್ ನೋಡ್ರಿ, ಮಠ ಮಠ ಬಿಸಿಲಾಗ ಏನಂತಿರ್ಲಿ ಅಂಗಳದಾಗ ನೀರು ಹೊಡ್ಯಾಕತ್ತಾನ್ರಿ. ನಮ್ಮ ಅಮೃತ ಒಬ್ಬಾಕಿ ಅಲ್ಲಿ ನೀರು ತುಂಬಕತ್ತಾಳು. ಒಂದು ನಾಷ್ಟಾ ರೀ ಸುಸಲಾ ಮಾಡಾಕತ್ತಾಳ್ರಿ. ಸುಸಲಾನ ಹೆಂಗೆ ಮಾಡೋದು ನೋಡ್ರಿ, ಸಿಂಪಲ್ ಒಳಗೆ ಮಾಡಾಕತ್ತಾಳು. ನಮ್ಮ ಪೃಥ್ವಿರಾಜ್ ಅಂತೂ ಇಲ್ಲಿ ಕೂತಾದನ್ರಿ, ಈಗ ನನಗೆ ಬೇಕತ್ತಂದ ಕೂತಾನು ತಿಲ್ಲಕ.
ಅವನಿಗೆ ಎರಡು ಪ್ಲೇಟ್ ಬೇಕತ್ರ ಅವಾಗ. ಇದಪ್ಪ
ಮನ್ಯಾಗ ಕಿರಿಕಿರಿ ಭಾಳ ರೀ ಒಟ್ಟು. ಮನ್ಯಾಗ ಹುಡುಗರು ಇದ್ದು ಅಂದ್ರೆ ಕಿರಿಕಿರಿ ಭಾಳ, ಮತ್ತು ಮನೆ ತುಂಬಿದಂಗೂ ಇರ್ತೈತೆ ರೀ. ಮನ್ಯಾಗ ಹುಡುಗರು ಇರ್ಲಿಕ್ಕಂದ್ರೆ, ಮಕ್ಳು ಇರ್ಲಿಕ್ಕಂದ್ರೆ ಏನಾಗತ್ತೆ ರೀ, ಮನ್ಯಾಗ ಏನೂ ಇಲ್ಲ, ಏನೋ ಕಳ್ಕೊಂಡ ಹಾಕಿರ್ತೈತಿ. ಹುಡುಗರು ಇದ್ದು ಅಂದ್ರೆ ದನಿಗೆ ಭಾಳ ರೀ.
ಸಾಲಿ ಸೂಟಿ ಐತಿ ಇವಾಗ.
ಇವತ್ತು ಸಾಲಿಗೆ ಯಾರೂ ಹೋಗಿಲ್ಲ ರೀ, ಒಟ್ಟು ಮೂರು ಮಂದಿ ಇಲ್ಲೇ ಅದಾರ. ಇವತ್ತು ದನಿ ಹಾಕೋತ ಕೂತಾರ್ರಿ.
ಇವಾಗ ನೋಡ್ರಿ ಮೆಣಸಿನ್ಕಾಯಿನ ಹಾಕ್ಲಾತಿ ನೋಡ್ರಿ.
ಕೆಂಪು ಮೆಣ್ಸಿನ್ಕಾಯಿ ಅದಾವ ರೀ, ಹಸಿರು ಮೆಣ್ಸಿನ್ಕಾಯಿ ಎಲ್ಲ ಆಗ್ಯಾವು. ಅದಕ್ಕಾಗಿ ಕೆಂಪು ಮೆಣ್ಸಿನ್ಕಾಯಿ ಇದ್ದು ಅವತ್ರನ್ನ ಕಟ್ ಮಾಡಿ ಹಾಕ್ಯಾಳ್ರಿ.
ಇವಾಗ ಶೇಂಗಾ ಹಾಕ್ಲಾತೀನಿ ನೋಡ್ರಿ ಫ್ರೆಂಡ್ಸ. ಶೇಂಗಾ ಹಾಕಿದ್ರುನು ಜಲ್ದಿ ಇದು ಮಾಡ್ಬಾರ್ದ್ರಿ, ಅದನ್ನು ಒಂದ್ ಸೆಕೆಂಡ್ ನಾವು ಚಲೋ ತಂಗಿ ಹುರ್ಕೋಬೇಕು. ಯಾಕಂದ್ರ ಶೇಂಗಾ ನೋಡ್ಲ ಹುರಿದ ಮೇಲೆ ಯಾವ ತರ ಆತಾವು, ಆಮೇಲೆ ನಾವು ಜಲ್ದಿನ ಈಗ ಇದನ್ನ ಹಾಕಿದ್ರ ಸರಿ ಹತ್ತಲ್ಲ. ನೋಡಿ ಫ್ರೆಂಡ್ಸ್, ನಾನು ಅರ್ಶಿನ ಪುಡಿ ತಗೊಂಡೆ ನೋಡ್ರಿ, ಒಂದ್ ಅರ್ಧ ಸ್ಪೂನ್ ಆಗಷ್ಟ ಅಷ್ಟ ನಾನು ಅರ್ಶಿನ ಪುಡಿ ತಗೊಂಡನು ನೋಡ್ರಿ. ರುಚಿಗೆ ತಕ್ಕಷ್ಟ ನಾವು ಉಪ್ಪು ತಗೊಂಡೆ ನೋಡ್ರಿ, ಉಪ್ಪು ಕೂಡ ಹಾಕ್ಲಾತೀನಿ ನೋಡ್ರಿ ಈಗ. ಇವಾಗ ನೋಡ್ರಿ ನಾನು ಚುರುಮುರಿ ಸುಸ್ಲಾ ಮಾಡಕ ಈಗ ಮುಂಚೆನ ನಾನು ನೀರ್ನಲ್ಲಿ ಎದ್ದಿಟ್ಟಿನ್ರಿ ಇವನ್ನ. ನೋಡ್ರಿ ಎಷ್ಟ್ ಚಂದಾಗ್ಯಾವು, ಎಷ್ಟ ಉದ್ರಾಗ್ಬೇಕು.
ನಮಗೆ ಬೇಕು ಅನಿಸಿದಾಗ ಮಾಡಿ ತಿನ್ಬೋದು ರೀ ಇದು ಚುರುಮುರಿ ಸುಸ್ಲ. ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಮ್ಯಾಲ ಕೊತ್ತಂಬರಿನ ಉದುರ್ಸಾಕತ್ತಾಳು. ಕೊತ್ತಂಬರಿನ ಉದುರಿಸಿ ಏನು ಮಾಡೋದ್ರಲ್ಲಿ ಒಂದು ಸ್ವಲ್ಪ ತಿರುಗಾಡಿ ತಳಗನೆ ಇಳಿ ಬಿಟ್ಟು ಬಿಡೋದ್ರಿ.
ಊಟಕ್ಕೆ ಬರ್ರಿ.
ಬರ್ರಿ ಎಲ್ಲಾರು ಬರ್ರಿ.
ಏ ವೇಲ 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 ಊಟಕ್ಕೆ ಬಾ.
ಟೇಸ್ಟ್ ಹಂಗತ್ ನೋಡುನ್ ಬರ್ರಿ ಫ್ರೆಂಡ್ಸ.
ಸೂಪರ್ ಆಗೈತ್ರಿ, ಸೂಪರ್ ಐತ್ರಿ.